Hi friends, good morning. Good morning.
Welcome to Siri Mane Kannada vlogs.
ಕತ್ಲೆ ಕಪ್ಪು ಕಾಣಿಸ್ತಾ ಇದ್ದೀರಾ. Hi, good morning.
Good morning.
ಏನು ಕೆಲಸ ಮಾಡ್ತಿದ್ದಾರೆ ಇಬ್ಬರು ಅಕ್ಕ ತಮ್ಮ ಅಂತಂದರೆ ಬೆಡ್ಶೀಟ್ ಚೇಂಜ್ ಮಾಡ್ತಾ ಇದ್ದಾರೆ. ಹೋಗಿ ಚೇಂಜ್ ಮಾಡೋಗಮ್ಮ, ವಾಶ್ ಮಾಡೋ ವಾಶ್ಗೆ ಹಾಕಿ ಹಾಕೋದನ್ನು ಹಾಕಿ. ಸುಸ್ತಾಗೋದೇನೋ ಇಷ್ಟಕ್ಕೆ
ನಾನು ಇದೇ ಮಾಡ್ತಾ ಇದ್ದೀನಿ.
ಹೋದೆ ಎದಳು ಮೇಲೆ.
ನಾನು 8 o'clock ಎದ್ದಿದ್ದೀನಿ ನಾನು.
ಬಿಡು ಬಾಬು, ಹೋಗಿ ಮಾಡೋ ಕೆಲಸ. ಅವನು ಕೆಲಸ ಮಾಡ್ತಾ ಇರ್ತಾರಾ, ನಾನೇನಾದರೂ ಹೋದೆ ಅಂದರೆ ಅಷ್ಟೇ, ಇಲ್ಲ ಅಂದರೆ ಸುಮ್ಮನೆ ಮಾಡ್ತಾ ಇರ್ತಾರೆ. ಇವತ್ತಿನ ಡೇ ವ್ಲಾಗ್ ಬೆಳಗ್ಗೆಯಿಂದನೇ ಶುರು ಮಾಡ್ತಿರೋದು. ನೋಡೋಣ ಹೇಗೋಗುತ್ತೆ ಏನು ಎತ್ತ. ಡೈಲಿ ವ್ಲಾಗ್ ಶುರು ಮಾಡಿದ್ದೀನಿ. ನಿನ್ನೆ ಎಲ್ಲ ವ್ಲಾಗ್ ಮಾಡೋಕ್ಕಾಗಿಲ್ಲ, ಮಾಲ್ಟ್ ಪೌಡರ್ ಅದೇ ಕೆಲಸ, ಹಾಗಾಗಿ ಮಾಡಿಲ್ಲ ಅಷ್ಟೇ. ಈಗ ತಿಂಡಿ ಬಂದು ಪುಳಿಯೋಗರೆ, ಹಾಗಾಗಿ ರೈಸ್ ಇಟ್ಟಿದ್ದೀನಿ. ಚೈತುಗೆ ಬಂದು ಮೆಂತ್ಯ ಮುದ್ದೆ, ಅವಳು ಒಂದಿನ ಕಾಳು ಒಂದಿನ ಮುದ್ದೆ ಆ ಥರ ಮಾಡಿ ಕೊಡ್ತಾಯಿದ್ದೀನಿ. ನೋ, ಮೊನ್ನೆ ನೂಡಲ್ಸ್ ಮಾಡಿಬಿಟ್ಟು ಬೇಡ ಸವಾಸ ಫ್ರೆಂಡ್ಸ್, ತಿನ್ನೋಂಗಿಲ್ಲ. ಎಷ್ಟು ಕಚಡವಾಗಿ ಮಾಡಿದ್ದೆ ಅಂದರೆ ಫಸ್ಟ್ ಟೈಮ್ ಅನಿಸುತ್ತೆ ನಾನು ನೂಡಲ್ಸ್ನ ಅಷ್ಟು ಕೆಟ್ಟದಾಗಿ ತಿನ್ನಲೇಬಾರ್ದು ಅನ್ನೋ ಲೆವೆಲಿಗೆ ಮಾಡಿದ್ದು ಅಂತ ಅನಿಸಿದೆ. ಎಲ್ಲ ಆಚೆ ಹಾಕಿದ್ವಿ ಗೊತ್ತಾ. ಏನಾಯಿತು, ರೀಸನ್ ಏನು ಅಂದರೆ ಉಪ್ಪಿಟ್ಟು ಮಾಡೋಣ ಅಂತ ಹೇಳಿ ನಾನು ರೆಡಿ ಮಾಡ್ಕೊಂಡಿದ್ದು. ಉಪ್ಪಿಟ್ಟು ಮಾಡೋದಕ್ಕೆ ಅಂತ ಮಾಡ್ತಾಯಿದ್ದೆ. ಅವರಪ್ಪ ನಮ್ಮ ಮನೆಯವ್ರು ಏನು ಮಾಡಿದ್ರು, ನನಗೇನು ತಿಂಡಿ ಬೇಡ ನೀವೇ ಮಾಡ್ಕೊಳ್ಳಿ ಅಂತ ಹೊರಟೋದ್ರು. ಚಿಂಟು ಇದು ನಮ್ಮ ನೂಡಲ್ಸೇ ಮಾಡಿದ್ರೆ ಆಗ್ತಿತ್ತು, ಹೆಂಗೂ ಅಪ್ಪ ತಿಂಡಿ ತಿಂತಾ ಇರಲಿಲ್ಲ ಅಂತ. ಹೋಗ್ಲಿ ಬಿಡೋ ಮಗ, ಉಪ್ಪಿಟ್ಟಿಗೆ ಹಾಕಿರೋದು ಅದಕ್ಕೆ ಹಾಕಿದ್ರಾಯ್ತು ಅಂತ. ನಾನೇನು ಮಾಡಿದ್ದೀನಿ, ಆಲ್ರೆಡಿ ಉಪ್ಪು ಹಾಕ್ಬಿಟ್ಟಿದ್ದೀನಿ, ಮರ್ತೋಗ್ಬಿಟ್ಟು ಮತ್ತೆ ಮಸಾಲ ಎಲ್ಲ ಹಾಕಿ, ಅಯ್ಯೋ ಮತ್ತೆ ನೂಡಲ್ಸ್ದು ಮಸಾಲ ಎಲ್ಲನೂ ಕೂಡ ಹಾಕಿ, ನೂಡಲ್ಸ್ ಹಾಕಿ ಎಲ್ಲ ಹಾಕಿದ್ವಿ. ಅಪ್ಪ ಬಾಯಿ ಇಟ್ಟರೆ ಉಪ್ಪು ಉಪ್ಪು ಉಪ್ಪು, ಸುಮ್ಮನೆ 3 ವೇಸ್ಟ್ ಆಯಿತು, ತೆಗೆದು ಆಚೆ ಹಾಕಿದ್ವಿ. ಹಾಗಾಗಿ ಇವಾಗ ನೂಡಲ್ಸ್ ಎಲ್ಲ ಏನೂ ಇಲ್ಲ, ಜಸ್ಟ್ ಪುಳಿಯೋಗರೆ ಬಿಟ್ಟರೆ ಚೈತುಗೆ ಮೆಂತ್ಯ ಮುದ್ದೆ, ಹಾಗೆ ಇದು ಕರ್ಬೇವಿನ ಸೊಪ್ಪು ಎಷ್ಟೊಂದು ತಂದಿದ್ದು ಊರಿಂದ, ಎಷ್ಟು ಕರ್ಬೇವಿನ ಸೊಪ್ಪು ಸರಿ ಒಂದು ರೊಂಬೆನೇ ಕಟ್ ಮಾಡಿಸ್ಕೊಂಡು ತಂದೆ ಕರ್ಬೇವಿನ ಸೊಪ್ಪು ಇಷ್ಟೇ.
ಮಮ್ಮ, ಅದು ಮಾವಿನ ಹಣ್ಣು ತಂದಿದ್ರಲ್ಲ, ಅದು ಅವ್ರ ಅಪ್ಪನ ಫ್ರೆಂಡ್ ತೋಟದಿಂದ ತಂದಿದ್ದಂತೆ. ನೆಟ್ಟಿದ್ರೆ ಬೀಜ ಆಗಿ ಹುಟ್ಟುತ್ತೆ.
ಮುಂದಿನ ವರ್ಷಕ್ಕೆಲ್ಲ ಹಣ್ಣು ಬಿಡುತ್ತೆ ಚಿಂಟು ಬಂದು.
ಆ.
ಅವ್ರು ಯಾಕೆ ಮತ್ತೆ ಇಂಥ ಬಾಕ್ಸಲ್ಲಿ ಕೊಟ್ಟಿದ್ದಾರೆ?
ಗೊತ್ತಿಲ್ಲ ಅಪ್ಪ, ಹಣ್ಣಾಗಿಟ್ಟಿದ್ರು ಅಂತ ನಂಗೆ ಹೇಳಿದ್ರು.
ಅವ್ರು ಮಾರ್ತಾರೆ.
ತೆಗ್ದು ಆ ಕಡೆ ಇಟ್ಬಿಟ್ಟು.
ಅಲ್ಲಿ ಹೋಲಿದೆಯಲ್ಲ, ಆ ಹೋಲಲ್ಲಿ ಹಣ್ಣಾಗಿದೆಯೋ ಇಲ್ಲ ಅಂತ ಬೆರಳಾಕ್ ನೋಡೋದು. ನಂಗೆ ಗೊತ್ತಿಲ್ಲ, ನಿನ್ನೆ ಅಪ್ಪ ಹೇಳಿದ್ರು.
ಅಲ್ಲಿ.
ನೋಡಿ, ಒಳ್ಳೆ ಕಿತ್ತಾಕ್ಬಿಟ್ಟಿದೆ.
ಹ್ಞೂ ಸರಿ ಬಿಡಾಯ್ತು.
ಅಮ್ಮ, ನೆಟ್ಟಿದ್ರೆ ಬೀಜ.
ಅಯ್ಯೋ ಸಾಕು ಬಾರಪ್ಪ, ನಾವು ನೆಟ್ಟಿ ಬೆಳೆಯೋದು ಅಷ್ಟರಲ್ಲೇ ಇದೆ, ಸದ್ಯಕ್ಕೆ ಕೊಡೋದ್ರಲ್ಲೇ ತಿನ್ನೋಣ. ಈಗ ಒಂದು 3 ಹಣ್ಣು ತಿಂದ್ವಿ, ಸ್ವಲ್ಪ ಹುಳಿ ಇದೆ ಫ್ರೆಂಡ್ಸ್, ಸ್ವೀಟ್ ಅಂತೂ ಇಲ್ಲ, ಹುಳಿಯಾಗಿದೆ, ಹಂಗೂ ತಿಂದ್ವಿ. ಏನು ಮಾಡೋದು, ಮಾವಿನ ಹಣ್ಣು ಅಂದರೆ ಇಷ್ಟ, ಮಾವಿನ ಹಣ್ಣು ಹಲಸಿನ ಹಣ್ಣು ಹೆಂಗಿದ್ರು ತಿಂತಿರ್ತೀವಿ ನಾವಂತೂ.
You under arrest.
ನಿನ್ನೆ ಒಂದು ಹಿಂಗೆ ಬಿದ್ದು ಸೈಕಲಲ್ಲಿ ಏನೋ ಬಾಯ್ಲಿ ತೋರಿಸಿಲ್ಲಿ ಬಾಯ್ಲಿ.
ಕೊಡಿಲ್ಲ, ನನ್ ಸ್ವಾಡ್ ವಾಪಸ್ ಕೊಡಿ.
ಅದರಲ್ಲಿ ಏನು ಗೊತ್ತಾ, ಬಂದು ಅಮ್ಮ ನಾನು ಸೈಕಲ್ ತುಳಿತಾ ಇದ್ನ, ತುಳಿಬೇಕಾದ್ರೆ ಆ ಕಡೆಯಿಂದ ಕಾರ್ ಬಂತು, ಈ ಕಡೆ ಹಂಪಿತ್ತು, ದಬಾಕೊಂಡು ಬಿದ್ದೆ ಅಂತ ಸುಳ್ಳು ಬೇರೆ ಹೇಳ್ತಾನೆ. ನಾನು ನೋಡಿದ್ದೀನಿ ನಿಂತ್ಕೊಂಡು ಮೇಲ್ಗಡೆ ಅವ್ನು ಹೆಂಗೆ ಬಿದ್ದ, ಯಾವ ಕಡೆಯಿಂದ ಬಂದ ಎಲ್ಲ ನೋಡಿದ್ದೀನಿ. ಆಮೇಲೆ ಹೇಳ್ತಾನೆ, ಅಮ್ಮ ನಾನು ಸತ್ಯನೇ ಹೇಳ್ತಾ ಇದ್ದೆ, ನಿಶ್ಚಿತ್ ಹೇಳ್ಕೊಟ್ಟಿದ್ದು ನನಗೆ ಹಿಂಗೆ ಹೇಳು ಅಂತ. ಬಿದ್ದು ಫುಲ್ಲು ಇದೆಲ್ಲ ತರ್ಚಿ, ಇಲ್ಲಿ ತರ್ಚಿ, ಮಂಡಿ ಎಲ್ಲ ಕಿತ್ತು ಹೋಗಿ.
ಅಮ್ಮ, ಮಾಮ, ಮಂಡಿ ಅಷ್ಟೊಂದೇನು ಕಿತ್ತೋಗಿಲ್ಲ, ಬರೀ ಲೈನ್ಸ್ ಆಗಿದಾವ ಅಷ್ಟೇ.
ಅದೇ ನಾವೇನಾದರೂ ಒಂದೇಟ್ ಹೊಡೆದ್ರೆ ಅಥವಾ ಬೈದ್ರೆ ನೋಡಬೇಕು ಫ್ರೆಂಡ್ಸ್, ಮುಖ ರಿಯಾಕ್ಷನ್ ಹೆಂಗೆಲ್ಲ ಇರುತ್ತೆ. ಈಗ ಅಷ್ಟೆಲ್ಲ ಕಿತ್ತೋಗಿದ್ರು, ಅಷ್ಟೆಲ್ಲ ಆಗಿದ್ರು
ಅಮ್ಮ, ನನಗೆ ನೋವು ಅಂದ್ರೆ ನೀವ್ ಹೇಳ್ತೀರಲ್ಲ, ನೀನ್ ಮಾಡ್ಕೊಂಡಿರೋದು ನೀನ್ ಕಷ್ಟಪಡು ಅಂತೀರಲ್ಲ, ಅದಕ್ಕೆ ನಾನು ಹೇಳ್ಕೊಳ್ಳೋದೇ ಇಲ್ಲ.
ಏನಾದ್ರೂ ಬುರುಡೆ ಗಿರುಡೆ ಹೊಡೆದೋಗಿ ಏನಾದ್ರೂ ಆದ್ರೆ ಏನ್ ಮಾಡೋದು ನಾವು?
ಅಮ್ಮ, ನೀವ್ ಹೇಳ್ಬೇಡಿ ಅಮ್ಮ, ಆಮೇಲೆ ರಿಯಲ್ ಆಗಿ ನಡೆದೋಗುತ್ತೆ.
ಏನ್ ಹೇಳ್ಬಿಡಿ, ಎಷ್ಟ್ ಸರಿ ಹೇಳಿದೀನಿ ಸ್ಪೀಡಾಗಿ ಓಡ್ಬಾರ್ದು ಹೋಗ್ಬಾರ್ದು ಅಂತ.
ಆಯ್ತು, ಇನ್ಮೇಲಿಂದ ಸ್ಪೀಡಾಗಿ ಹೋಗಲ್ಲ ಬಿಡಿ.
ಹಂಗೆ ಹೇಳ್ತಾನೆ ಇರ್ತಾನೆ ಫ್ರೆಂಡ್ಸ್, ಹೇಳ್ತಾನೆ ಅವನೇ ಹೇಳ್ತಾನೆ.
ಆಯ್ತು, ಇನ್ಮೇಲಿಂದ ಸ್ಪೀಡಾಗಿ ಹೋದ್ರೆ
ಇದು ಒಂದ್ಸರಿ ಗದ್ದ ಓಪನ್ ಆಗಿತ್ತು ಇಲ್ಲಿ, ಇದು ಓಪನ್ ಆಗಿ ಗಂಟಾಗಿ,
ಇನ್ನ ಬಾಯ್ ಕಲ್ಲಿ ಉಳ್ದಿದೆ.
ಥೂ ನಾಚಿಕೆ ಆಗ್ಬೇಕು ಹೇಳ್ಕೊಳಕ್. ಮತ್ತೆ ಅದು ಹೇಳ್ತಾನೆ ಅವನೇ, ಹೇಳಿ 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 ಮತ್ತೆ ಮತ್ತೆ ಹೋಗ್ತಾನೆ ಇದ್ದಾನೆ.
ಮಮ್ಮ, ಮಮ್ಮ,
ಮನೆಯಿಂದ ಆಚೆ ಹಾಕ್ಬಿಡ್ತೀನಿ ನಾನು, ಇವ್ನು ಬೇಡವೇ ಬೇಡ ನನ್ಗೆ ಇವನು, ನಿಜವಾಗ್ಲೂ ಹೇಳೋ ಮತ್ತೆ ಒಂಚೂರು ಕೇಳಲ್ಲ.
ನೆಕ್ಸ್ಟ್ ಟೈಮ್ ಏನಾದ್ರು ನಾನು ಸ್ಪೀಡಾಗಿ ಬಂದ್ಬಿಟ್ರೆ ಆಮೇಲೆ ನೀವು ಆಟ ಆಡೋಕ್ಕೆ ಕಳಿಸ್ಬಾರ್ದು, ಆಟ ಆಡೋಕ್ಕೆ ಕಳಿಸ್ಬಾರ್ದು.
ಮನೆಗೆ ಸೇರಿಸ್ಬಾರ್ದು, ಮನೆಗೆ ಸೇರಿಸ್ಬಾರ್ದು. ಯಾವ್ದೋ ಡಬ್ಬ ಹೇರ್ ಸ್ಟೈಲ್ ಬೇರೆ, ಮತ್ತೋಗಿ ಹೇರ್ ಕಟಿಂಗ್ ಮಾಡಿಸ್ಕೊಂಡು ಡಬ್ಬ ಥರ ಇದೆ ಹೇರ್ ಕಟಿಂಗ್, ಚೂರು ಚೆನ್ನಾಗಿಲ್ಲ, ತಿಂಡಿ ಹಾಕಲ್ಲ. ಹಾಗೆ ಸ್ವಲ್ಪ ನಿನ್ನೆ ಕಿಚನ್ ಎಲ್ಲ ಚೇಂಜ್
ತಿಂಡಿಗೆ ಹಾಕಿಲ್ಲ ಅಂದ್ರೆ ನಾನು ಕಂಪ್ಲೇಂಟ್ ಮಾಡ್ತೀನಿ.
ಮಾಡು. ಮೋನು ಹೇಳ್ತಾರೆ ಹಾಕ್ಬೇಡ ಅವನಿಗೆ ಅಂತ, ಹೇಳೋ ಮತ್ತೆ ಕೇಳಲ್ವಲ್ಲ ಹಾಕ್ಬೇಡ ಅಂತಾರೆ. ಸ್ವಲ್ಪ ಕಿಚನ್ ಒಂದು ಚೇಂಜ್ ಮಾಡಿದೆ, ಮತ್ತೆ ಇಲ್ಲಿಂದ ಅಲ್ಲಿಗೆ ಅಲ್ಲಿಂದ ಇಲ್ಲಿಗೆ. ಇದು ಪಾತ್ರೆ ಸ್ಟ್ಯಾಂಡ್ ಏನಿತ್ತು
ನನಗೆ ಫುಲ್ ಕನ್ಫ್ಯೂಸ್ ಆಗುತ್ತೆ, ಎಲ್ಲೆಲ್ಲೆಲ್ಲೆಲ್ಲ ಹೋಗುತ್ತೆ. ನಾನು ಸೀಸರ್ ಹುಡ್ಕೋಕೆ 5 ನಿಮಿಷ ಹುಡ್ಕಿತೀನಿ ಸೀಸರ್ ಹುಡ್ಕ.
ಅದೇನೋ ಹೆಣ್ಮಕ್ಳಿಗೆ ಏನಂದರೆ ಅಡುಗೆ ಮನೆ ಸಾಮಾನುಗಳು ಒಂದು ಕಡೆ ಇಟ್ಟರೆ ಸಮಾಧಾನ ಆಗಲ್ಲ. ಅವಾಗವಾಗ ಇಲ್ಲಿಂದ ಅಲ್ಲಿಗೆ ಅಲ್ಲಿಂದ ಇಲ್ಲಿಗೆ ಒಟ್ನಲ್ಲಿ ಏನೋ ಒಂದು ಚೇಂಜ್ ಮಾಡ್ತಾನೆ ಇರ್ತೀವಿ. ನಾನಂತೂ ಮಾಡ್ತಾನೆ ಇರ್ತೀನಿ, ನೀವು ಹೀಗೆ ನಂತರ ಮಾಡ್ತಾ ಇರ್ತೀರಾ ಇಲ್ಲ ಕಮೆಂಟ್ ಮಾಡಿ. ನನಗಂತೂ ಅಷ್ಟು ಕಡೆ ಚೇಂಜ್ ಮಾಡಿ ಹೆಂಗೆಲ್ಲ ಇಟ್ಟರು ಅದೇನೋ ಮನ್ಸಿಗೆ ಸಮಾಧಾನನೂ ಆಗೋದಿಲ್ಲ. ಅಯ್ಯೋ ಇದಿಲ್ಲಿ ಹಿಂಗಿತ್ತಾಯ್ತು ಇದು ಹಿಂಗಾಯ್ತು ಅಂತ ಅದೇ ಕತೆ ರೊಟೇಟ್ ಮಾಡ್ತಾನೇ ಇರುವಂಥದ್ದು. ಹಾಗಾಗಿ ಇದು ಇಲ್ಲಿಗೆ ಕಿಟಕಿ ಹಾಕಿದ್ನಲ್ಲ, ಕಿಟಕಿ ಎಲ್ಲ ಪೇಂಟ್ ಆಗಿ ಎಲ್ಲ ಆಗಿತ್ತು. ನಮ್ಮ ಮನೇಲಿ ಬೈಯೋಕೆ ಶುರು ಮಾಡಿದ್ರು, ಕಿಟಕಿ ಎಲ್ಲ ಪೇಂಟ್ ಮಾಡಿದ್ದೀನಿ, ನೀನು ಮತ್ತಲ್ಲೆಲ್ಲ ನೇತಾಕಿ ಆ ಕಿಟಕಿ ಎಲ್ಲ ಗಲೀಜು ಮಾಡಬೇಡ ಹಂಗೆ ಹಿಂಗೆ ಅಂದರು. ಇನ್ನು ಎಲ್ಲಪ್ಪ ಇಡೋದು ಅಂತ ಇದನ್ನು ಸ್ಟ್ಯಾಂಡನ್ನ ಸೆಕೆಂಡ್ ಫ್ಲೋರಲ್ಲಿ ಇಟ್ಬಿಟ್ಟು ಪಾತ್ರೆ ಸ್ಟ್ಯಾಂಡ್ ಒಂದು ಇಲ್ಲಿ ಇಟ್ಕೊಂಡಿದ್ದೆ. ಫೈನಲ್ಲಿ ಆಮೇಲೆ ಅಥವಾ ಯಾಕೋ ಅಷ್ಟು ಕಂಫರ್ಟೇಬಲ್ ಫೀಲ್ ಆಗ್ತಿರ್ಲಿಲ್ಲ ನನಗೆ, ಅದಕ್ಕೆ ಮತ್ತೆ ತೊಗೊಂಬಂದು ಇವಾಗ ಇಲ್ಲಿ ಇಟ್ಕೊಂಡೆ. ತಿಂಡಿ ಪ್ಲೇಟು ತಟ್ಟೆ ಎಲ್ಲ ಇಲ್ಲಿದೆ. ನನಗೆ ಮೇನ್ ಕಟರ್ ಬೋರ್ಡೆಲ್ಲನೂ ಇಟ್ಕೊಳ್ಳೋದಕ್ಕೆ ಚೆನ್ನಾಗಿದೆ. ಹಾಗೆ ಎಣ್ಣೆ ತುಪ್ಪ ಆಮೇಲೆ ಚೈತುದು ಉಚ್ಚೆಲೆಣ್ಣೆ ಎಲ್ಲನೂ ಕೂಡ ಇಟ್ಕೊಳ್ಳೋಕೆ ಚೆನ್ನಾಗಿದೆ. ಇದೊಂದು ಡ್ರೈ ಫ್ರೂಟ್ಸು, ಇದೊಂದು ಸ್ವಲ್ಪ ತುಪ್ಪ ಇದೆ, ಹಂಗಾಗಿ ಇಲ್ಲಿ ಇಟ್ಟಿದ್ದೀನಿ. ಮತ್ತು ಸ್ಟ್ಯಾಂಡ್, ಇದ್ರದ್ದು ಪಾತ್ರೆ ಎಲ್ಲ ಇಡೋದಕ್ಕೆ ಸ್ಟ್ಯಾಂಡು, ಗ್ಯಾಸ್ ಪ್ಲೇಟ್ಗಳು. ಇದಿಷ್ಟು ಇವಾಗ ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ನಂಗೆ ಅನಿಸ್ತಾ ಇದೆ. ನಿಮ್ಗೆ ಹೇಗೆ ಅನಿಸ್ತಾ ಇದೆ ಕಮೆಂಟ್ಸ್ ಮಾಡಿ. ಯಾಕಂದರೆ ಕೆಲವೊಂದು ನಿಮ್ಮ ಒಪಿನಿಯನು ಕೂಡ ಚೆನ್ನಾಗಿರುತ್ತೆ, ಕಿಚನಲ್ಲಿ ಏನಾದರೂ ಚೇಂಜಸ್ ಮಾಡ್ಕೋಬೇಕು ಅಂತಂದರೆ. ಹಾಗಾಗಿ ಎಲ್ಲ ಮಾಡಿದ್ದಾಯಿತು. ಇದು ಸಾಂಬಾರು ಪುಡಿಗೆ ಇಷ್ಟೇ, 2 ಕವರಷ್ಟು ಕರ್ಬೇವಿನ ಸೊಪ್ಪಾಗಿರೋದು. ಇವಾಗ ತಿಂಡಿ ಮಾಡೋಣ. ತಿಂಡಿ ತಿಂದು ಆಮೇಲೆ ಅಡುಗೆ ಏನು ಮಾಡೋದು. ಇವತ್ತು ದೇವಸ್ಥಾನಕ್ಕೆ ಹೋಗಬೇಕು ಅಂದ್ಕೊಂಡಿದ್ದೀನಿ. ಅಲ್ಲೇ ಒಂದುವರೆ ತಿಂಗಳು ಮೇಲೆ ಆಯಿತು ಶನಿಮಾತ್ಮನ ದೇವಸ್ಥಾನಕ್ಕೆ ಹೋಗಿ ಹೋಗಲೇ ಇಲ್ಲ. ಪ್ರತಿ ವಾರ ಹೋಗ್ತಾಯಿದ್ದೆ, ಹೋಗಲೇ ಇಲ್ಲ. ಅದಕ್ಕೋಸ್ಕರ ಸಾಯಂಕಾಲ ಚೈತು ಕರ್ಕೊಂಡು ಹೋಗೋಣ, ಹಾಗೆ ಅಮ್ಮ ಮನೆಗೂ ಹೋಗಿ ಬರೋಣ ಅಂತೆಲ್ಲ ಅಂದ್ಕೊಂಡಿದ್ದೀನಿ. ಹೇಗೆ ಹೇಗೆ ಹೋಗುತ್ತೆ ಏನು ಎತ್ತ ಎಲ್ಲ ಡೇನ ನೋಡೋಣ. ಅಮ್ಮ ಅಂತೂ ಅದನ್ನೇ ಹೇಳ್ತಾನೆ ಇರ್ತಾರೆ ಯಾವಾಗಲೂ, ಅವಳಿಗೆ ಸ್ವಲ್ಪ ಜೀರಿಗೆ ಸಾರು ಮತ್ತು ಸೀಗಡಿ ಸಾರು ಈ ಥರದ್ದೆಲ್ಲ ಮಾಡಿಕೊಡು, ಬರೀ ಕ್ಯಾರೆಟು ಬೀಟ್ರೂಟು ಈ ಥರದ್ದೆಲ್ಲ ಜ್ಯೂಸು ಇಂಥದ್ದು ಮಾಡಿಕೊಡು, ನಾರ್ಮಲ್ ತಿಂಡಿ ಕೊಡಬೇಡ, ಊಟ ಕೊಡಬೇಡ ಅಂತ. ಬಟ್ ನಮ್ಮ ಚೈತು ಅಂತೂ ಕೇಳೋದಿಲ್ಲ, ಎಷ್ಟು ಹೇಳಿದ್ರು. ಅದರಲ್ಲೂ ಸ್ವಲ್ಪ ಹೆಂಗೋ ಹಾಗೋ ಮಾಡಿ ತಿನ್ಸೋದೇ ಆಗೋಗ್ಬಿಡುತ್ತೆ. ಎಳೆ ಮಕ್ಳಿಗೆ ತಿನ್ನಿಸೋ ಥರ ನಾನು ತಿನ್ನಿಸೋ ಥರ ಆಗಿದೆ ಇವಾಗ ಚೈತುಗೆ. ಇವೆಲ್ಲ ತಿನ್ನಿಸಿದ್ರೇ ಅವಳಿಗೆ ಒಂಥರ ಮುಖ ಎಲ್ಲ ನೋಡೋಂಗಿಲ್ಲ, ಹಂಗೆ ಹಿಂಸೆ ಮಾಡ್ಕೊಳ್ಳೋ ಥರ ಮಾಡ್ಕೊತಾ ಇರ್ತಾಳೆ. ಅಮ್ಮ ಇದಾ ಬೇಕಾ, ಇದು ಯಾಕಮ್ಮ ತಿನ್ನಬೇಕು ಅನ್ನೋ ಥರ ಹಠ ಹಿಡಿಯೋಕ್ಕೆ ಶುರು ಮಾಡ್ತಾಳೆ. ಹಾಗಾಗಿ ನಾನೇ ಮಾಡಿ ತಿನ್ನಿಸ್ಬಿಡ್ತೀನಿ. ಹೇಗೋ ಅಮ್ಮ ಸದ್ಯ ಒಂದುವರೆ ತಿಂಗಳು ತಿನ್ನಿಸ್ಕೊಂಡ್ರು. ನನಗೆ ಅಮ್ಮ ಅವರು ಊಟ ಮಾಡಿಸ್ಬೇಕಾದ್ರೆ ಅಥವಾ ಅವ್ರು ಅಡುಗೆ ಮಾಡ್ಕೊಡ್ಬೇಕಾದ್ರೆ ಉಸಿರು ಬಿಡ್ತಾ ಇರಲಿಲ್ಲ ಚೈತು, ಸೈಲೆಂಟಾಗಿ ತಿಂತಿದ್ಲು. ನಾನು ಅಂದರೆ ಸಾಕು ಅವಳಿಗೆ ಸದ್ರ ಜಾಸ್ತಿ. ಅದೇ ಅಮ್ಮ ಅಂತಂದರೆ ಏನೂ ಮಾತಾಡಲ್ಲ, ಸುಮ್ಮನೆ ತಿಂತಾ ಇರ್ತಾಳೆ. ಬಟ್ ಇದೆಲ್ಲ ಒಂದು 6 ತಿಂಗಳವರೆಗೂ ಅವ್ರಿಗೆ ತಿನ್ನಿಸಿದ್ರೆ ಸೊಂಟಕ್ಕೆ ಒಂದು ಸ್ವಲ್ಪ ಬಲ ಇರತ್ತೆ ಅಂತ. ಜೊತೆಗೆ ನಾರ್ಮಲ್ ನಮ್ಮ ಫುಡ್ ಏನಿದೆ ಅದನ್ನು ಕೊಡೋದಕ್ಕಿಂತ ಬರೀ ಈ ಥರ ಆರೋಗ್ಯಕ್ಕೆ ಒಳ್ಳೆಯದಾಗಿರುವಂಥದ್ದನ್ನ ತಿನ್ನಿಸ್ಬೇಕು ಅಂತ. ಬಟ್ ಅವಳ ಆಸೆ ಕೇಳಬೇಕು, ಏನೇನೋ ಆಸೆಗಳಿರುತ್ತೆ. ಬೆಳಗ್ಗೆ ಎದ್ದಿದ ತಕ್ಷಣ ಅದೇ ಹೇಳ್ತಿದ್ಲು, ಅಮ್ಮ ಗೋಬಿ ಮಂಚೂರಿ ತಿನ್ಬೇಕನ್ಸ್ತದೆ, ಪ್ಲೀಸ್ ಇವತ್ತೊಂದಿನ ಗೋಬಿ ಮಂಚೂರಿ ಕೊಡಿಸಿ, ನನಗೆ ಸುಮಾರು ತಿಂಗಳೇ ಆಗೋಯ್ತು ನೀವು ಕೊಡಿಸೇ ಇಲ್ಲ, ನಾನು ತಿಂದಿಲ್ಲ ಅಂತ. ಹೀಗೆ ಅವಳ ಬಯಕೆಗಳು ಒಂಥರ ಏನೇನೋ ಬರ್ತಾ ಇರುತ್ತೆ, ಇದು ಬೇಕು ಅದು ಬೇಕು ಅಂತ. ನಿನ್ನೆ ಒಂದಿನ ನಾನ್ ವೆಜ್ ಕೊಟ್ಟಿದ್ದಕ್ಕೆ ಇವಾಗ ಬೇರೆ ಬೇರೆ ಥರ ಎಲ್ಲ ಕೇಳೋಕ್ಕೆ ಶುರು ಮಾಡಿದ್ದಾಳೆ. ಅಮ್ಮ ನೀವು ಹೇಳಿದ್ದೆಲ್ಲ ತಿಂತೀನಿ, ಬಟ್ ಅವಾಗವಾಗ ನಾನು ಆಸೆ ಪಡೋ ಅಂಥದ್ದನ್ನ ಒಂದು ಸ್ವಲ್ಪನಾದರೂ ತಿನ್ನಿಸಿ ಕೊಡಿ ಅಂತ. ಅಮ್ಮ ನೋಡಿದ್ರೆ ಫುಲ್ ಸ್ಟ್ರಿಕ್ಟಾಗಿ ಹೇಳ್ತಾರೆ, ಏನೂ ಕೊಡಬೇಡ ಅಂತ. ನನಗೆ ಒಂದು ಕಡೆ ಅವಳಿಗೆ ಕೊಡೋದಾ ಅಥವಾ ಅಮ್ಮ ಹೇಳೋ ಥರ ನೋಡ್ಕೊಳ್ಳೋದಾ, ನನಗೆ ಕನ್ಫ್ಯೂಷನ್ ಆಗುತ್ತೆ. ಬಟ್ ನಮ್ಮಮ್ಮ ಹೇಳೋದೇನು ಅಂದರೆ, ಈಗ ಒಂದು 6 ತಿಂಗಳು ಅವಳಿಗೆ ಹಿಂಸೆ ಅನಿಸ್ಬೋದು, ಇವಾಗ ನೀನು ಹೆಂಗಿದೆಯಾ ಅದೇ ಥರ ಅವಳು ಮುಂದಕ್ಕೆ ಇರಬೇಕು ಅಂತಂದರೆ ನೀನು ಸ್ವಲ್ಪ ಸ್ಟ್ರಿಕ್ಟಾಗಿ ಇರಲೇಬೇಕು ಅಂತ ಅಮ್ಮ ಹೇಳ್ತಾರೆ. ಬಟ್ ನಾನೇನು ಮಾಡ್ತೀನಿ ಅಂದರೆ, ಹೋಗ್ಲಿ ಪಾಪ ಅಂಥೇಳಿ ಒಂದೊಂದು ಟೈಮ್ ಅವಳು ಇಷ್ಟಪಡುವಂಥದ್ದನ್ನೇ ಕೊಡೋವಂಥದ್ದಾಗೋಗುತ್ತೆ. ಕೆಲವೊಂದು ಟೈಮಲ್ಲಿ ಪಾಪ ತಿಂತಾಳೆ, ಹಂಗೇನು ಹಠ ಮಾಡೋದಿಲ್ಲ. ಒಂದೊಂದು ಸರಿ ಹಾಗೆ ನಾವೆಲ್ಲ ತಿನ್ನಬೇಕಾದ್ರೆ ಅವಳು ಸುಮ್ಮನೆ ನೋಡ್ಕೊಂಡು ಕೂರೋಕ್ಕಾಗಲ್ಲಲ್ಲ, ಅದೊಂಥರ ಟೆಂಪ್ಟ್ ಮಾಡ್ತಾ ಇರತ್ತಲ್ಲ, ಹಂಗಾಗಿ ಹಠ ಮಾಡ್ತಿರ್ತಾಳೆ. ಬೆಳಗ್ಗೆನೇ ಎದ್ದು ಈಗ ಮಕ್ಕಳೆಲ್ಲರೂ ಕೂಡ ಒಬ್ಬೊಬ್ಬರು ಒಂದೊಂದು ಕೆಲಸ ಅನ್ನೋ ಥರ ಮಾಡ್ಕೊತಾ ಇದ್ದಾರೆ. ಈ ನಡುವೆ ನಮ್ಮ ಮನೇಲಿ ನನ್ನ ಮಕ್ಕಳು ತುಂಬ ಕೆಲಸ ಮಾಡೋದನ್ನು ಕಲ್ತ್ಕೊಂಡ್ಬಿಟ್ಟಿದ್ದಾರೆ. ಯಾಕೆ ಅಂತ ಗೊತ್ತಿಲ್ಲ, ಭಾಳ ಬೂಸಿ ಹೊಡಿತಾರೆ ಅಂತ ಅನಿಸುತ್ತೆ ಒಂದೊಂದು ಸಾರಿ. ಅವ್ರಿಗೆ ಇಷ್ಟ ಆಗುವಂಥ ಅಡುಗೆ, ಊಟ, ತಿಂಡಿ, ಅಥವಾ ಅವ್ರಿಗೇನಾದರೂ ಸಾಯಂಕಾಲ ಹೊತ್ತು ಸ್ನ್ಯಾಕ್ಸ್ ಆ ಥರದ್ದೇನಾದರೂ ಚಾಟ್ಸ್ ಅಂತ ಕೇಳಿರ್ತಾರಲ್ಲ, ಅಂಥದ್ದು ಏನಾದರೂ ನಾನು ಮಾಡಿಕೊಡ್ಬೇಕು ಅವ್ರಿಗೆ ಅಂತಂದರೆ ಈ ಥರ ಸಣ್ಣ ಪುಟ್ಟ ಹೆಲ್ಪ್ಗಳನ್ನ ಜಾಸ್ತಿ ಮಾಡ್ತಾರೆ. ಅದಕ್ಕೆ ಹೇಳ್ತಾ ಇರ್ತೀನಿ, ನಿಮಗೇನಾದರೂ ಬೇಕು ಅಂದಾಗ ಮಾತ್ರ ನನಗೆ ಹೆಲ್ಪ್ ಮಾಡ್ತೀರಾ ಅಥವಾ ನಿಜವಾಗ್ಲೂ ಅಮ್ಮಂಗೆ ಮಾಡಬೇಕು ಅಂತ ಮಾಡ್ತೀರೋ ಅಂತ ಹೇಳಿ ಕೇಳ್ತಾ ಇರ್ತೀನಿ. ಇವತ್ತಂತೂ ನಮ್ಮ ಚಿಂಟು ಮನೆ ಕಸ ಎಲ್ಲ ಗುಡಿಸ್ಕೊಂಡ, ಚೈತು ಹೊರಗಡೆ ಬಟ್ಟೆ ಎಲ್ಲನೂ ಕೂಡ ಒಣಗಾಕಿದ್ದನ್ನು ಅಲ್ಲೇ ಎತ್ಕೊಂಡು ಬಟ್ಟೆಗಳನ್ನೆಲ್ಲ ಮಡ್ಚೋದಕ್ಕೆ ಶುರು ಮಾಡಿದ್ದು. ಚೈತುಗೂ ಮೆಂತ್ಯ ಮುದ್ದೆ ಎಲ್ಲ ಮಾಡಿ ಅವಳಿಗೆ ತಿನ್ನಿಸಿ, ಆ ನಂತರ ಇವಾಗ ಚಿಂಟುಗೂ ಇಲ್ಲಿ ಸ್ವಲ್ಪ ಪುಳಿಯೋಗರೆ ಎಲ್ಲ ಮಿಕ್ಸ್ ಮಾಡಿಬಿಡೋಣ ಅಂತ ಹೇಳಿ ಪುಳಿಯೋಗರೆ ಎಲ್ಲ ಮಿಕ್ಸ್ ಮಾಡ್ತಾಯಿದ್ದೀನಿ. ಇನ್ನು ನಾನು ಇದನ್ನೇ ತಿಂಡಿ ತಿನ್ಕೊಂಬಿಡೋಣ ಅಂತ ಮೆಂತ್ಯ ಮುದ್ದೆ ಒಂದು ಸ್ವಲ್ಪ ತಿಂದಿದ್ದೆ, ಚೈತು ಒಂದು ಸ್ವಲ್ಪ ಬಿಟ್ಲು, ನಾನೇ ತಿಂದಿದ್ದೆ. ಹಂಗಾಗಿ ಒಂದು ಸ್ವಲ್ಪ ಪುಳಿಯೋಗರೆನ ತಿನ್ಕೊಳ್ಳೋಣ ಅಂತೇಳಿ ಇಬ್ಬರಿಗೂ ಮಿಕ್ಸ್ ಮಾಡ್ತಾಯಿದ್ದೆ.
ಕೊಡ್ತೈತೆ.
ಇಶಿಕಾ, ಏನಿದು? ಏನದು? ನಿಂಗೂ ಬೇಕಾ? ಎಲ್ಲ ಹಚ್ಚೋಣ ಬಂತ ನೋಡು. ಇಲ್ಲ. ಬೇಕಾ ನಿಂಗೆ?
ಆಂಟಿಗೆ ದೃಷ್ಟಿ ತೆಗಿ, ಬಿಸ್ಕೆಟ್ ಕೊಡ್ತೀನಿ. ಆಂಟಿಗೆ ದೃಷ್ಟಿ ತೆಗಿ.
ಅಮ್ಮನ ದೃಷ್ಟಿ ತೆಗಿ. ಕಲ್ತ್ರಿ ಮೇಲೆ ತೆಗಿ ದೃಷ್ಟಿ ಅಂತ ತೆಗಿ.
ಇವಾಗ ತೆಗಿ, ಕ್ಲೀನಾಗಿ ತೆಗಿ ಒಂದ್ಸತಿ.
ಈಗ ತೆಗಿ, ಕ್ಲೀನಾಗಿ ತೆಗಿ. ಹಿಂಗನ್ನು ಹಂಗೆ.
ವಿಡಿಯೋ ಫೋಸ್ ಕೊಟ್ಕೊಂಡು ತೆಗಿತಾ ಇಲ್ಲ ಅವಳು, ನನ್ ನೋಡ್ಕೊಂಡು ತೆಗಿತಾ ಇಲ್ಲ. ವಿಡಿಯೋ ಫೋಸ್ ನೋಡಿ ಚೆನ್ನಾಗಿ ಫೋಟೋ ಫೋಸ್ಗಳು ಕೊಡ್ಸ್ಬಿಟ್ಟಿದ್ದೀರಾ ಆಂಟಿ ನೀವು. ನೋಡಿ ಎಷ್ಟು ನೀಟಾಗಿ ಫೋಸ್ಗಳು ಕೊಡ್ತಾಳೆ. ಅದೇ ಏನಾದ್ರೂ ಇವಾಗ ಮೊಬೈಲ್ ಆಫ್ ಮಾಡಿದ್ರೆ ಒಂದ್
ಏ ಸುಮ್ಮನೆ ಎಷ್ಟು ನಾವು ಸುಮ್ಮನೆ ಅದು ಚೋಲಿ ತಂದೆ, ಅದಕ್ಕೆ ಸುಮ್ಮನೆ ಅದು ಬಟ್ಟೆ ಇತ್ತು. ನಾವು ನಮ್ಮ ಅವಳು ಆಂಟಿ ಆಗಿದೆ, ಚೆನ್ನಾಗಿ ರೆಡಿ ಮಾಡಿರೋಳು. ನಾವು ಆಂಟಿ ಸುಮ್ಮನೆ ಹಾಕಿ ಸುತ್ತಿ ಇದ್ದಿದ್ದು. ಏನ್ ಟಾರ್ಚರ್ ಅದನ್ನೇ ಹಂಗೆ ಹಂಗೆ ನಾವು ಹಿಡಿದಿರೋದು ಅಷ್ಟೇ.
ಆದ್ರೂ ಆ ಲೆವೆಲ್ ಫೋಸ್ಗಳು ಕೊಡ್ಸಿದೀರಲ್ಲ.
ಬೇಕಾ ಬಿಸ್ಕೆಟ್ ಇಶಿ?
ಏ ಒಂದು ಬೊಂಡಿ.
ನಂಗೆ ಕಿಸಿ ಕೊಟ್ಟಿಲ್ಲ.
ನಂದೇ ದೃಷ್ಟಿ ಜಾಸ್ತಿ ಆಗಿದೆ ನಿನ್ ಮಗಳು.
ಎಷ್ಟು ತೀಟೆ, ಎಷ್ಟು ಇದು ಮಾಡ್ತಾಳೆ.
ಅಳ್ತಿದ್ಯಾ?
ಕೋಪ ಕೋಪ.
ಹೀಗೆ ಮಕ್ಳು ಯಾರಾದರೂ ಬಂದಾಗ ಒಂದು ಸ್ವಲ್ಪ ಹೊತ್ತು ಅವ್ರ ಜೊತೆ ಕೂತು ಮಾತಾಡಿಕೊಂಡು ಟೈಮ್ ಪಾಸ್ ಮಾಡಿದ್ರೆ ಎಷ್ಟು ಚೆಂದ ಅನಿಸುತ್ತೆ ಅಂದರೆ, ನನಗಂತೂ ನನ್ನ ಮಕ್ಕಳು ಈಗ ಇನ್ನೂ ಚಿಕ್ಕವರಾಗಿರಬೇಕು ಅಂತಲೇ ಫೀಲ್ ಅನಿಸ್ತಾ ಇರುತ್ತೆ. ಯಾಕಂದರೆ ಆ ಥರ ಪುಟ್ಟ ಮಕ್ಕಳಿದ್ದಾಗ ನಮ್ಗೆ ಅನಿಸ್ತಾ ಇರುತ್ತೆ ಆ ಟೈಮಲ್ಲಿ, ಅಯ್ಯೋ ಎಷ್ಟು ಬೇಗ ದೊಡ್ಡವ್ರಾಗ್ತಾರಪ್ಪ, ಸಾಕಾಗಿದೆ ಮಕ್ಳಿಗೆ ಊಟ ಮಾಡಿಸೋದಾಗ್ಬೋದು, ಅಥವಾ ಅವ್ರಿಗೆ ಏನು ಬೇಕು ಬೇಡ ಹೇಳೋದಿಲ್ಲ, ರಾತ್ರಿ ಹೊತ್ತೆಲ್ಲ ಎದ್ದು ಗಲಾಟೆ ಮಾಡೋದು ಈ ಥರದ್ದೆಲ್ಲ ಇರುತ್ತಲ್ಲ, ಆವಾಗ ದೊಡ್ಡವರಾದರೆ ಸಾಕು ಅನಿಸುತ್ತೆ. ಇವಾಗ ಇಷ್ಟು ಬೇಗ ದಿನ ಮುಗ್ದೋಯ್ತಾ, ಇಷ್ಟು ಬೇಗ ಮಕ್ಕಳು ದೊಡ್ಡವರಾಗೋದ್ರ ಅನಿಸುತ್ತೆ. ನಿಜವಾಗ್ಲೂ ದಿನಗಳು ಬೇಗ ಮುಗ್ದೋಗುತ್ತೆ ಫ್ರೆಂಡ್ಸ್. ಪ್ರತಿ ಒಂದೊಂದು ದಿನವೂ ಕೂಡ ನಾವು ಎಂಜಾಯ್ ಮಾಡ್ತಾ ನಮ್ಮ ಮಕ್ಳ ಜೊತೆ ಒಳ್ಳೆ ಕಾಲ ಒಂದು ಟೈಮ್ನ ಸ್ಪೆಂಡ್ ಮಾಡಬೇಕು ಅಂತ ಹೇಳ್ತೀನಿ. ಇಲ್ಲ ಅಂತಂದರೆ ಮತ್ತೆ ಆ ಒಂದು ಟೈಮ್ ಸಿಗೋದಿಲ್ಲ. ನನಗಂತೂ ದಿನಗಳು ಹೇಗೆ ಮುಗೀತಾ ಇದೆ ಅನ್ನೋದು ಗೊತ್ತಾಗ್ತಾ ಇಲ್ಲ, ಬಟ್ ನಮ್ಮ ಮಕ್ಕಳು ಬೇಗ ದೊಡ್ಡವರಾಗ್ತಾ ಇದ್ದಾರೆ ಅಂತ ಒಂದು ಫೀಲ್ ಅನಿಸ್ತಾ ಇರುತ್ತೆ.
ಓಕೆ, ಹೀಗೆ ಇಲ್ಲಿ ಮಧ್ಯಾಹ್ನಕ್ಕೆ ಸಾಂಬಾರು ಬಂದು ಕಡಲೆಕಾಳು ಸಾಂಬಾರು ಮಾಡೋಣ ಅಂತ ಹೇಳಿ ಮೊಳಕೆ ಕಟ್ಟಿದ ಕಾಳುಗಳೆಲ್ಲ ಹೇಗೋ ಇದ್ವಲ್ಲ, ನನಗೇನಂದರೆ ಕಾಳುಗಳಿದ್ದಾಗ ಬರೀ ಅದರದೇ ಸಾಂಬಾರು ಪಲ್ಯ ಈ ಥರ ಮಾಡೋದೇ ಯೋಚನೆ ಮಾಡ್ತಾ ಇರ್ತೀನಿ. ಹಾಗಾಗಿ ಇವತ್ತು ಸಾಂಬಾರು ಪುಡಿ, ಬೇಳೆ ಸಾಂಬಾರು ಪುಡಿನ ಯೂಸ್ ಮಾಡಿ ಮಾಡಿರೋವಂಥದ್ದು. ತರಕಾರಿ ಎಲ್ಲ ಹಾಕಿ ಮಾಡ್ತೀವಿ ಅಂತಂದರೆ ನಾನು ಕಾಯಿ ಹಾಕೋದಿಲ್ಲ. ತರಕಾರಿ ಏನು ಹಾಕದೆ ಬರೀ ಕಾಳು ಹಾಕಿ ಮಾಡ್ತೀನಿ ಅಂದರೆ ಕೆಲವೊಂದು ಟೈಮಲ್ಲಿ ಮಸಾಲೆ ಸಾಂಬಾರು ಥರ ತಿನ್ನಬೇಕು ಅಂದರೆ ಮಸಾಲೆ ಸಾಂಬಾರು ಪೌಡರ್ನ ಯೂಸ್ ಮಾಡ್ತೀನಿ. ಇಲ್ಲ ಅಂತಂದರೆ ಈರುಳ್ಳಿ, ಟೊಮೆಟೊ ಮತ್ತು ಒಂದು ಸ್ವಲ್ಪ ಬೆಳ್ಳುಳ್ಳಿ, ಕಾಯಿ ಇಷ್ಟನ್ನು ರುಬ್ಬಿಟ್ಟು ಅದಕ್ಕೆ ಸಾಂಬಾರು ಪುಡಿ ಹಾಕಿದರೆ ಮುಗೀತು. ಅದೊಂಥರ ಸಾಂಬಾರು ಟೇಸ್ಟ್ ಚೆನ್ನಾಗಿ ಕೊಡುತ್ತೆ. ನಮ್ಗೆ ಈ ಥರ ಎಲ್ಲ ಕಾಳುಗಳು ಸಾರು ಮಾಡಿದಾಗ ಬೇಳೆ ಸಾಂಬಾರು ಪೌಡರ್ ಹಾಕಿನೂ ಕೂಡ ಮಾಡ್ತೀನಿ. ಬಟ್ ಆವಾಗ ಶುಂಠಿ ಇವೆಲ್ಲ ಏನೂ ಯೂಸ್ ಮಾಡೋದಿಲ್ಲ. ಇದೇ ಬೇರೆ ಥರ ಟೇಸ್ಟು, ಮಸಾಲ ಸಾಂಬಾರು ಪೌಡರ್ದೇ ಬೇರೆ ಥರ ಟೇಸ್ಟು, ಚೆನ್ನಾಗಿರುತ್ತೆ. ಈಗ ಸಾಂಬಾರೆಲ್ಲ ಮಾಡಿದ್ದಾಯಿತು. ನಾನು ಕೂಡ ಫ್ರೆಶ್ ಅಪ್ ಆಗಿ ಮಕ್ಕಳದೆಲ್ಲ ಸ್ನಾನ ಮಾಡಿಸಿ ಎಲ್ಲ ಕೂಡ ಮುಗೀತು. ಇದು ಬಂದು ಹಲಸಿನ ಹಣ್ಣು ನಮ್ಮ ಮನೆ ಫ್ರೆಂಡವರು ತಂದ್ಕೊಟ್ಟು ಹೋದರು. ನಮ್ಮ ಮನೆಯವ್ರು ಇವತ್ತು ಸ್ವಲ್ಪ ಕೆಲಸ ಇರೋದ್ರಿಂದ ಅವ್ರು ಮಧ್ಯಾಹ್ನ ಊಟಕ್ಕೂ ಬಂದಿರಲಿಲ್ಲ. ಒಟ್ಟಿಗೆ ಸಾಯಂಕಾಲ ಬರ್ತೀನಿ ಮೇಡಮ್ಮ, ಸ್ವಲ್ಪ ಬ್ಯುಸಿ ಇದ್ದೀನಿ ಅಂತ ಹೇಳಿದರು. ಹಂಗಾಗಿ ಅವ್ರು ಆಫೀಸಲ್ಲೇ ಇದ್ದರು. ಈಗ ಇಲ್ಲಿ ನಮಗೆ ಏನಂದರೆ ಹಲಸಿನ ಹಣ್ಣು ಬೇರೆ ಅವರು ಅರ್ಧ ಕಟ್ ಮಾಡಿ ತಂದು ಕೊಟ್ಟಿದ್ದಂಥದ್ದು, ಅವ್ರು ಅರ್ಧ ಇಟ್ಕೊಂಡು ನಮ್ಗೆ ಅರ್ಧ ಕೊಟ್ಟಿದ್ದರು. ಇದು ಕಟ್ ಮಾಡಿರೋದು ಹೋಗ್ತಾ ಬರ್ತಾ ನೋಡ್ತಾ ಇದ್ದರೆ ಎತ್ಕೊಂಡು ತಿನ್ನಬೇಕು ತಿನ್ನಬೇಕು ಅಂತ. ಮತ್ತು ಆ ಸ್ಮೆಲ್ಲಂತೂ ಇಡೀ ಮನೆಯೆಲ್ಲ ಘಮ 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 ಅಂತ ಇದೆ. ನಮ್ಗೆ ಈ ಥರ ಸ್ಮೆಲ್ನ ಒಂಥರ ಕುಡಿದು ಕುಡಿದು ಸುಮ್ಮನೆ ಇರೋದಕ್ಕೆ ಆಗ್ತಾನೇ ಇರಲಿಲ್ಲ. ಹೆಂಗಾದರೂ ಸರಿ ಫಸ್ಟು ನನಗೆ ಹಲ್ಸಣ್ಣು ತಿನ್ನಬೇಕು ಒಂಥರ ನನಗೆ ಫೀಲ್ ಅನಿಸ್ಬಿಡ್ತು. ನಂಗೆ ಹಲ್ಸಣ್ಣು ಕಟ್ ಮಾಡೋದು ಅಂದ್ರೇ ಹಿಂಸೆ. ನನ್ನ ಹಲ್ಸಣ್ಣೆಲ್ಲ ಕಟ್ ಮಾಡೋದಕ್ಕಾಗಲಿ ಅದು ಅಯ್ಯೋ ಸವಾಸಕ್ಕೆ ಹೋಗೋದಿಲ್ಲ. ನಮ್ಮ ಮನೆಯವರಿದ್ದರೆ ಅವರೇ ಮಾಡಿಕೊಡ್ತಾರೆ. ಬಟ್ ಅವರು ಇವತ್ತು ಬರೋದು ಲೇಟ್ ಆಗುತ್ತೆ ಅಂತಲೇ ಹೇಳಿದ್ರಿಂದ ಅಷ್ಟೊತ್ತವರೆಗೂ ನನಗೆ ನನ್ನ ಮಕ್ಕಳಿಗೆ ಕಾಯೋದಕ್ಕಾಗಲೇ ಇಲ್ಲ. ಫಸ್ಟು ತಿಂದರೆ ಸಾಕು ಅನ್ನೋ ಥರ ಅನಿಸ್ಬಿಟ್ಟಿತ್ತು ನಮಗೆ. ಹಾಗಾಗಿ ನಾನೇ ಕಷ್ಟಪಟ್ಟು ಅಥವಾ ಹೇಗೋ ಅದನ್ನು ಕಟ್ ಮಾಡಿದೆ. ಆಲ್ರೆಡಿ ಕಟ್ ಆಗಿತ್ತಲ್ವ, ಹಾಗಾಗಿ ಕಟ್ ಮಾಡೋದಕ್ಕೆ ಸ್ವಲ್ಪ ಈಸಿ ಆಯಿತು. ಇನ್ನೊಂದೇನೆಂದರೆ ಹಣ್ಣಂತೂ ತುಂಬ ಚೆನ್ನಾಗಿತ್ತು. ಆ ಒಳಗಡೆ ಒಂದು ನಾರು ಅನ್ನೋದು ಏನಿರುತ್ತೆ ಆ ನಾರು ಅಷ್ಟು ಇರಲಿಲ್ಲ. ಕೆಲವೊಂದು ಹಣ್ಣಲ್ಲಿ ಬರೀ ನಾರೇ ಇರುತ್ತೆ, ಒಳಗಡೆ ಹಣ್ಣೇ ಇರೋದಿಲ್ಲ. ಬಟ್ ಇದರಲ್ಲಂತೂ ಹೆವಿ ತೊಳೆ, ಜೊತೆಗೆ ಆ ನಾರು ಕೂಡ ಕಡಿಮೆ, ಬಿಡಿಸೋದಕ್ಕೂ ನನಗೆ ತುಂಬ ಈಸಿ ಆಯಿತು. ಟೇಸ್ಟು ಅಷ್ಟೇ ತುಂಬ ಚೆನ್ನಾಗಿತ್ತು. ಈಗಂತೂ ಮಾವಿನ ಹಣ್ಣು ಹಲಸಿನ ಹಣ್ಣು ಸೀಸನ್ ಇರೋದ್ರಿಂದ ಎಷ್ಟು ತಿಂದರೂ ಇನ್ನೂ ಬೇಕು ಅಂತಲೇ ಅನಿಸ್ತಾ ಇರುತ್ತೆ. ಸೀಸನ್ ವೈಸ್ ಇರೋ ಫ್ರೂಟ್ಸ್ನೆಲ್ಲ ಚೆನ್ನಾಗಿ ತಿನ್ಬಿಡ್ಬೇಕು ಅಂತ ಅನಿಸ್ತಾ ಇರುತ್ತೆ ಕೆಲವೊಂದು ಟೈಮಲ್ಲಿ. ಬಟ್ ಅಷ್ಟು ಕೆಲವೊಂದು ತಿಂದರೆ ಜೀರ್ಣಿಸ್ಕೊಳಕ್ಕಾಗಲ್ಲ, ನೋಡ್ಕೊಂಡು ತಿನ್ನಬೇಕು ಅಷ್ಟೇ ಯಾವುದನ್ನೇ ಆದರೂ. ಇದು ಸಂಜೆ ನಾವು ಮತ್ತೆ ಅಮ್ಮ ಮನೆಗೆ ಬಂದಿದ್ದು. ಬೆಳಗ್ಗೆಯಿಂದ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಅನ್ಕೊತಾ ಇದ್ದೆ. ಚೈತನ್ಯ ಎಲ್ಲೂ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗಿರ್ಲಿಲ್ವಲ್ಲ, ಹಾಗಾಗಿ ಶನಿಮಾತ್ಮನ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಅಮ್ಮ ಮನೆಗೆ ಬರೋಣ. ಹಾಗೆ ಬೆಳಗ್ಗೆ ಎದ್ದಿದ ತಕ್ಷಣ ಮಕ್ಕಳದ್ದು ಒಂದು ರಿಕ್ವೆಸ್ಟ್ ಇತ್ತು, ಗೋಬಿ ಮಂಚೂರಿ ಅನ್ನೋದು. ಗೋಬಿ ಮಂಚೂರಿನೂ ಕೂಡ ತೊಗೊಂಡು ಅಮ್ಮಂಗೂ ಕೊಟ್ಟಂಗಾಗತ್ತೆ, ಅಮ್ಮನ ಮಾತಾಡ್ಸ್ಕೊಂಡು ಹೋದಂಗಾಗತ್ತೆ.
ಫೋರ್ಕ್ ಇದೆ ಬಿಡು.
ಬಾರೋ, ಕಡ್ಡಿ ತಿನ್ನೋಣ, ಸ್ಪೂನ್ ಯಾಕೆ ವೇಸ್ಟ್ ಹ್ಞೂ,
ಕಡ್ಡಿ ಇದೆಯಾ? ಕಡ್ಡಿ ಕಾಣಿಸ್ಲಿಲ್ಲ ನನಗೆ.
ಇಲ್ಲೇ ಇದೆ ಕಡ್ಡಿ ಇದೆ.
ಅಲ್ಲಿ ಗೋಬಿ ಮಂಚೂರಿ ಹತ್ರ ಯಾರು ಅಕ್ಕ ತಮ್ಮ ಅಚ್ಚ ಅಣ್ಣ ತಂಗಿ ಹಾಟ್ ಬಾಕ್ಸ್ ಎತ್ಕೊ ಬಂದವ್ರು. ಗೋಬಿನೇ ಖಾಲಿ, ಅಲ್ಲಿ ಹಾಟ್ ಬಾಕ್ಸ್ ಎತ್ಕೊ ಬಂದವ್ರಲ್ಲ ಆಡ್ಸ್ಕೊಂಡು ಪಾಪ.
ಹೌದಾ?
ಸದ್ಯ ನಾವು ಬೇಗ ಹೋದ್ವಿ, ನಾವೇ ಲಾಸ್ಟು.
ಹೋಗಿಲ್ಲ ಅಂದ್ರೆ ಗೋಬಿನೇ ಸಿಗ್ತಾ ಇರ್ಲಿಲ್ಲ ಚಿಂಟುಗೆ, ಕಣ್ಣಲ್ಲಿ ನೀರ್ ಹಾಕ್ಬಿಟ್ಟಿರೋನು. ಆ ಊರಿಂದ ಬರ್ಬೇಕಾದ್ರೆ ಗೋಬಿ ಫ್ರೈಡ್ ರೈಸ್ ತಿನ್ನೋಣ ಅಂತ ನಾನು ಹೇಳದ್ನಾ?
ಕ್ಯಾಪ್ಸಿಕಮ್ ಬಜ್ಜಿ ಮಾಡ್ಲಾ?
ಅಪ್ಪ ಮಗ ಇಬ್ರು
ಬಜ್ಜಿ
ಇಲ್ಲ ಅಂದ್ರೆ ಚೌಚೌ
ಅಪ್ಪ ಮಗ ಇಬ್ರು ನಾನ್ ವೆಜ್ ತಿನ್ನಕ್ ಹೋಗಿ ಅದ್ ಯಾವ್ದೋ ಡಬ್ಬಾ ಹೋಟ್ಲಿಗೆ ಕರ್ಕೊಂಡು ಹೋಗ್ಬಿಟ್ಟು.
ಅಪ್ಪ ಅಂತ ಕರ್ಕೊಂಡು ಹೋಗಿದ್ದು ಡಬ್ಬ ತರ ಇದೆ. ಆ ಲಾಸ್ಟ್ ಟೈಮ್ ನೋಡಿದಾಗ ಡಬ್ಬ ತರ.
ಹೇಳ್ಬಿಟ್ಟೆ ಕರ್ಕೊಂಡೋದ್ರು. ಫಸ್ಟ್ ಒಂದ್ಸರಿ ತಿಂದಿದೀನಿ, ಡಬ್ಬಾ ತರ ಇದೆ.
ಇದು ಈ ಪಲ್ಯ ಮಾಡೋದು ಹೆಂಗೆ? ಚಾಸ್ತಿ ಚಿಕ್ಕಮ್ಮು.
ಕ್ಯಾಪ್ಸಿಕಮ್.
ಅದು ಹೇಳಕ್ ಬರಲ್ಲ ನನಗೆ. ದಪ್ಪ ಮೆಣಸಿನ್ಕಾಯಿ ಹೇಳು.
ಏನ?
ಇದು ಪಲ್ಯ ಮಾಡೋದು ಹೆಂಗವ?
ಮಾಮೂಲಿ ಈರುಳ್ಳಿ.
ಮಾಮೂಲಿ ಈರುಳ್ಳಿ, ಒಂದು ಟಮಾಟೆ ಹಣ್ಣು, ಇದನ್ನ ಸಣ್ಣ ಕಚ್ಬಿಟ್ಟು ಚೆನ್ನಾಗಿ ರೋಸ್ಟ್ ಮಾಡಿಬಿಟ್ಟು ಒಂಚೂರು ಮಾಮೂಲಿ ಖಾರದ ಪುಡಿ.
ಖಾರ ಪುಡಿ ಹಾಕೋ ಒಂಚೂರು. ಅಷ್ಟೇ, ಒಂಚೂರು ಕಾಯಿ ತುರಿ ಹಾಕು ಹಾಕೋಬೇಕು.
ಅಷ್ಟೇ, ಇನ್ನೇನು ಇಲ್ಲ.
ಇನ್ನೇನಿಲ್ಲ, ಅಷ್ಟೇ.
ಅಮ್ಮ ಅಂತ ಇಲ್ಲಿ ಬಂದಿದ್ದ ತಕ್ಷಣ ನಾನು ಗೋಬಿ ಮಂಚೂರಿ ಬಗ್ಗೆ, ಚಿಂಟು ಬೇರೆ ಏನೋ ಮಾತಾಡ್ತಿದ್ರೆ ಅಮ್ಮನಿಗೆ ಕ್ಯಾಪ್ಸಿಕಮ್ ಪಲ್ಯದ ಬಗ್ಗೆ ಯೋಚನೆ ಆಗಿತ್ತು. ಯಾಕಂದರೆ ಅಮ್ಮ ಕ್ಯಾಪ್ಸಿಕಮ್ ತೊಗೊಂಡು ಸುಮಾರು ದಿನ ಆಗಿತ್ತಂತೆ. ಇಟ್ಟಿತ್ತಾವೆ ಬಾಡೋಗ್ತಾ ಇದೆ ಕಣೆ, ಮನೇಲಿ ಯಾರೂ ಏನೂ ತಿಂತಾ ಇಲ್ಲ, ಬಜ್ಜಿ ಮಾಡೋಣ ಅಂದ್ಕೊಂಡೆ, ನೀನು ನೋಡಿದ್ರೆ ಗೋಬಿ ಮಂಚೂರಿ ತೊಗೊಂಬಂದಿದ್ಯಾ, ಏನು ಮಾಡೋದು ಅದ್ರದ್ದು ಏನಾದರೂ ಪಲ್ಯ ಮಾಡಿಬಿಟ್ಟು ಚಪಾತಿ ರೊಟ್ಟಿ ಏನಾದರೂ ಮಾಡ್ತೀನಿ, ಹೇಗೆ ಮಾಡೋದು ಪಲ್ಯ ಅಂತ. ಕೆಲವೊಂದು ಅಮ್ಮನಿಗೆ ಅವೆಲ್ಲ ಗೊತ್ತಾಗೋದಿಲ್ಲ, ಅವ್ರಿಗೆ ಏನು ಮಾಡಬೇಕು ಇದು ಮಾಡಬೇಕು ಅಂತ. ಅವಾಗ ನಾನು ಕೇಳ್ತಾ ಇರ್ತಾರೆ, ನಾನು ಹೇಳ್ತಾ ಇರ್ತೀನಿ ಏನು ಮಾಡಬೇಕು ಅಂತ. ಈಗ ನಾವೀಗೆಲ್ಲರೂ ಫುಲ್ಲು ಬ್ಯಾಟಿಂಗ್ ಮಾಡೋಣ ಗೋಬಿ ಮಂಚೂರಿನ ಅಂತ ಹೇಳಿ ಪೂರ್ತಿ ಪ್ಲೇಟಿಗೆ ಹಾಕ್ಕೊಂಡೆ. ಬಟ್ ನಿಜ ಎಷ್ಟು ಕ್ವಾಂಟಿಟಿಯಲ್ಲಿತ್ತು ಅಂತಂದರೆ, ಇದು ನಾನು ತೊಗೊಂಡಿದ್ದು ಜಸ್ಟು ಒಂದು 3 ಪ್ಲೇಟ್ ತೊಗೊಂಡೆ. ಮೂರಲ್ಲಿ ಎಲ್ಲರೂ 4 ಜನ ಹಾಫ್ ಹಾಫ್ ಮಾಡ್ಕೋಬೋದು ಅಂತ. ಬಟ್ ನಂಗೆ ಅದು ತಿಂದೇ ಹೊಟ್ಟೆ ತುಂಬೈತೆ ಅವತ್ತು. ನಮ್ಮ ಮನೇಲಿ ಮಕ್ಕಳಾಗಲಿ ನಾವಾಗಲಿ ಯಾರೂ ಊಟ ಮಾಡಿಲ್ಲ. ನಮ್ಮಮ್ಮ ಅದನ್ನೇ ಬೈತಾಯಿದ್ರು, ಇಂಥದನ್ನೆಲ್ಲ ಕೊಟ್ಟು ಅವರಿಗೆ ಮಕ್ಳಿಗೆ ಕೊಡಿಸಿ ನೀನು ಅವ್ರಿಗೆ ಊಟ ಮಾಡಿಸ್ದಿರೋಂಗೆ ಮಾಡ್ತೀಯಾ ಅಂತ. ಏನು ಮಾಡೋದು, ಮಕ್ಕಳ ಆಸೆ ಅಲ್ವಾ, ಕೊಡಲೇಬೇಕಾಗಿತ್ತು, ಹಾಗಾಗಿ ಕೊಟ್ಟೆ.
ಹೇಳು, ನಾನು ಏನೇನು ಹೇಳ್ದೆ ಡೀಟೇಲ್ ಆಗಿ ಹೇಳು. ಮಚ್ಚಕ್ಕೆ ತಗೊಂಬಂದು ಕುತ್ಕೊಂಬ ಈಗ.
ಯಾವ್ಯಾವ ಯಾವ್ಯಾವ ಥರ ನೀನು ಬಿದ್ದಿದ್ದಿ?
ಮಂಡಿ ಕೈ ಅಲ್ಲಿ ನೋಡಮ್ಮ, ಕೈ ಇನ್ನು ಮೇಲೂ ಕೈ ತರ್ಚೈತೆ, ಅಲ್ಲೂ ತರ್ಚೈತೆ.
ಈ ಲೆವೆಲ್ಗೆ?
ಹ್ಞೂ, ಕೇಳುಮ.
ಯಾವ ಥರ ಬಿದ್ದಪ್ಪ?
ಅಲ್ಲ, ಅವ್ನ್ ಬಂದ್ ಸ್ಟೋರಿ ಹೇಳಿದ್ದೇನ್ ಕೇಳು. ನಾನ್ ಕಣ್
ಅದಕ್ಕೆ ಹೇಳ್ತಾ ಇರೋದು, ಮಚ್ಚಕ್ಕೆ ತಗೊಂಬಂದು ಕುತ್ಕೊಂಬ ಸ್ಟೋರಿ.
ಅವನೇನ್ ಗೊತ್ತಾ, ಅವ್ನ್ ಹಣೆ ಬರಕ್ಕೋ ಏನೋ ಗೊತ್ತಿಲ್ಲ, ಇವ್ನ್ ಬಿದ್ದಾಗ ನಾನು ನಿಂತ್ಕೊಂಡು ನೋಡ್ತಾ ಇದ್ದೆ.
ಬಿಟ್ಟು ತರ್ಲಿಲ್ಲ.
ಒದೆ ಕೊಡ್ತೀನಿ ನನ್ನ ಮಗನೇ.
ಸುಳ್ಳು ಹೇಳ್ಬಾರ್ದು, ನಿಜ ಹೇಳ್ಬೇಕು. ಅಮ್ಮನ ಹತ್ರ ಸುಳ್ಳು ಹೇಳ್ಬಾರ್ದು ಯಾವತ್ತಿಗೆ.
ಆದ್ರೆ ನಿನ್ನ ಹತ್ರ ನಾನು ನಿಜ ಹೇಳ್ತೀನಿ, ಅಮ್ಮನ ಹತ್ರ ಭಯ ಹೇಳಕ್ಕೆ.
ನೋಡ್ದ, ಅಮ್ಮನ ಹತ್ರನೇ ಭಯ, ಅಮ್ಮನ ಕಂಡ್ರೆ ಅಷ್ಟು ಭಯ. ಬಾ ಮಗನೇ ನನ್ನ ಪಕ್ಕಕ್ಕೆ.
ನಾನೆಲ್ಲ ನೋಡಾಯ್ತು, ಇನ್ನೇನು ಅವ್ನು ನಿನ್ನ ಪಕ್ಕ ಬಂದು ಹೇಳೋದಲ್ಲಿ.
ನಾವು ಲೈವ್ ಆಗಿ ನೋಡಿದ್ರಮ್ಮ.
ಅಲ್ಲ, ಅವ್ನು ಹೆಂಗ್ ಬಿದ್ದ ಅಂತ ನನ್ನ ಕಣ್ಣಾರೆ ಅಲ್ಲೇ ನಿಂತ್ಕೊಂಡು ನೋಡ್ತಾ ಇದ್ದೀನಿ.
ಹೇಳವ, ನನ್ನ ನೋಡಿ, ನನ್ನ ಕಂಡ್ರೆ ನನ್ನ ಮೊಮ್ಮಕ್ಕಳು ಎಷ್ಟು ಪ್ರೀತಿ.
ಅಯ್ಯೋ.
ನಿನ್ ಕಂಡ್ರೆ ಅಷ್ಟು ಭಯ ಅಲ್ಲ ಮಗಿಗೆ. ಎಷ್ಟು ಎದ್ರುಕೋತವೆ ನೀನ್ ಕಂಡ್ರೆ ಮಕ್ಕಳು.
ಹೌದು ನಿಜ, ಯಾರಾದ್ರೂ ಸತ್ಯ ಅನ್ಕೊಂಬಿಡ್ಬೇಕು ಇದನ್ನ ಕೇಳಿಸ್ಕೊಂಡವ್ರು.
ಹೇಳಪ್ಪ, ಏನು?
ಎಲ್ಲರೂ ಸತ್ಯ ಅನ್ಕೊಳ್ಳಿ ಫ್ರೆಂಡ್.
ಹೇಳಪ್ಪ.
ಅಂದ್ರೆ ನಾ ಅವನೆಲ್ಲ ನಮಗೆ ಇನ್ನೊಬ್ಬ ಫ್ರೆಂಡ್ ಆಗಿದ್ದಾನೆ, ಅವನೆಲ್ಲ ರೇಸ್ ಇಡೋಣ ಅಂತ. ಅದಕ್ಕೆ ರೇಸ್.
ಓ, ರೇಸ್ ಹೋಗೋಣ ಅಂತ.
ರೇಸ್ ಹೋಗೋಕ್ ಮುಂಚೆ ಸೈಕಲ್ ಬ್ರೇಕ್ ಇದೆಯಲ್ವಾ?
ಸೈಕಲ್ ರೇಸ್ ಹೋಯ್ತಾ ಇದೆಯಾ ಈ ವಯಸ್ಸಿಗೆನೆ ನೀನು? ಹ್ಞೂ, ಹೇಳು.
ಅದು ಅಪ್ ಇಂದ ಡೌನ್.
ಹಾಂ, ಹೇಳು. ರೈಸು.
ಅಲ್ಲ, ಎಷ್ಟು ಸರಿ ಬಿದ್ದು ಗದ್ದ ಹೊಡೆದು, ಬೇರೆ ಕಾರ್ ಲೈಟ್ ಹೊಡೆದು ಎಲ್ಲ ಆಗಿದೆ.
ಹೊಡೆದಿದ್ದು ನೋಡಿದ್ರೆ ತಾಯಿ ಕಲ್ಲ ಆದಂಗ ಆಗಿ ಏನ್ ಮಾಡೋದು ನೀನ್ ಈಗಲೇ ಹಿಂಗಲ್ಲ.
ನಾನು ಎಲ್ಲ ಹೊಡೆಸ್ಕೊಂಡಾಗ ಅದು ಪಾಸ್ಟ್ ಟೆನ್ಸ್ ಎಲ್ಲ ನೆನ್ಪು ಮಾಡ್ಕೊಂಡು.
ಹಂಗಲ್ಲ ಕಣಪ್ಪ, ನಿಧಾನ ಬೇಡವ ಹೋಗ್ಲಿ.
ಹೇಳವ, ಈಗಲೇ ಇಷ್ಟೆಲ್ಲ ಒಡ್ಸ್ಕೊಂಡು ಹಿಂಗೆ ಮಾಡ್ಕೊಂಡು ನಿಂತಿದ್ಯಲ್ಲ ನೀನು.
ಬಾಯ್ ಬಾಯ್.
ಚೀಟಿ ಕಾಸ್ಕೊಟ್ಬಿಡ್ತೀನಿ ರೀ ಮಗನೇ.
ಅಯ್ಯೋ, 15ಕ್ಕೆ ಬರ್ತೀನಿ, ಒಟ್ಟಿಗೆ ಕೊಡೋಣ ಬಿಡಮ್ಮ.
ಮತ್ತೆ ಇನ್ನೊಂದ್ಸತಿ ಬರ್ತೀವಿ ಬಿಡು.
ಬಾಯ್ ಬಾಯ್. ಆಲೇ 9 ಗಂಟೆ ಆಯಿತು, ನಾಳೆ ಏನು ಬರಲ್ಲ ನಾನು. ಬಾಯ್.
ನಾಳೆ ಕೆಲಸ ಇದೆ, ಡಿಮಾರ್ಟ್ಗೆ ಹೋಗಿ ನಮ್ ಶಾಪಿಂಗ್ ಮಾಡ್ಬೇಕಿನ್ನ.
ಬರ್ರಿ.